ಹಾಯ್ ಫ್ರೆಂಡ್ಸ್, ನಾನಿವತ್ತು ಗುಂಡಿಗೆಕಾಯಿ ಲಿವರ್ ಫ್ರೈ ಮಾಡ್ತಿದ್ದೀನಿ. ದಿಢೀರಾಗಿ ಮಾಡೋ ಅಂಥದ್ದು ಸಿಂಪಲ್ ರೆಸಿಪಿ. ಒಂದು ಹತ್ತು ನಿಮಿಷ ನೆನೆಸಿಟ್ಬಿಟ್ಟು ಆಮೇಲೆ ಹಾಗೆ ದಿಢೀರಂತ ಮಾಡೋ ಅಂಥದ್ದು. ನೋಡಿ, ನಾನಿದು ಕಾಲು ಕೆ ಜಿ ತೊಗೊಂಡಿದ್ದೀನಿ ಚಿಕನ್ದು ಗುಂಡಿಗೆಕಾಯಿ. ಲಿವರ್ ಏನು ತೊಗೊಂಡಿಲ್ಲ, ಲಿವರ್ ನಾನು ತಿನ್ನೋದಿಲ್ಲ. ಇದು ನೋಡಿ, ಈ ಥರ ಎರಡು ಪೀಸ್ ಮಾಡಿ ಕಟ್ ಮಾಡಿದ್ದೀನಿ. ಚೆನ್ನಾಗಿ ವಿನಿಗರ್ ಹಾಕ್ಬಿಟ್ಟು ಚೆನ್ನಾಗಿ ತೊಳ್ಕೊಂಡ್ರೆ ಸ್ಮೆಲ್ ಬರೋದಿಲ್ಲ. ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇದೊಂದು ಕಾಲು ಕೆ ಜಿ ಇದೆ. ಇವಾಗ ಕಾಲು ಕೆ ಜಿದನ್ನು ನಾನು ಮಾಡ್ತಿದ್ದೀನಿ. ನೀವು ಲಿವರನ್ನು ಮಿಕ್ಸ್ ಮಾಡಿ ಕೂಡ ಮಾಡ್ಕೋಬೋದು. ನಾನು ಬರೀ ಇದು ಗುಂಡಿಗೆಕಾಯಿ ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ. ಇದು ಕಾಲು ಕೆ ಜಿ. ಇವಾಗ ಒಂದು ಬೌಲ್ಗೆ ಹಾಕ್ಕೊತಿದ್ದೀನಿ. ನೋಡಿ, ಇದು ಕಾಲು ಕೆ ಜಿ ಹಾಕಿದ್ದೀನಿ. ಇದಕ್ಕೆ ಏನೇನು ಬೇಕು ಅಂತ ಹೇಳಿದ್ರೆ ಅರಿಶಿನ, ಧನಿಯಾ ಪುಡಿ, ಅಚ್ಕಾರದ ಪುಡಿ, ಕಾಶ್ಮೀರಿ ಕಲ್ಲರ್ಗೆ, ರುಚಿಗೆ ಉಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಜೀರಿಗೆ ಪುಡಿ, ಮತ್ತು ಇದು ಕಸೂರಿ ಮೇಥಿ, ಸಣ್ಣಗೆಚ್ಚಿದ ಈರುಳ್ಳಿ, ಇದು ಜೀರಿಗೆ ಪುಡಿ ಹೇಳಿದ್ದೀನಲ್ಲ, ಇಷ್ಟು ಇಂಗ್ರೀಡಿಯೆಂಟ್ಸ್ ಬೇಕಾಗುತ್ತೆ. ಮತ್ತು ಎಣ್ಣೆ ಫ್ರೈ ಮಾಡಲಿಕ್ಕೆ ಅದು ಎಣ್ಣೆ ಆಮೇಲೆ ತೋರಿಸ್ತೀನಿ. ಫಸ್ಟು ಇದನ್ನೆಲ್ಲ ಮಿಕ್ಸ್ ಮಾಡಿ ಇಟ್ಕೋಬೇಕಾಗುತ್ತೆ. ಇವಾಗ ಫಸ್ಟು ಆನಿಯನ್ ಹಾಕ್ತಿದ್ದೀನಿ, ಈರುಳ್ಳಿ ಹಾಕ್ತಿದ್ದೀನಿ. ಇದೊಂಥರ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ ಇದು. ಈರುಳ್ಳಿ ಹಾಕಿದ್ದೀನಿ, ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ. ಇದು ಕಾಲು ಕೆ ಜಿ ಆದ್ದರಿಂದ ಒಂದು ಅರ್ಧ ಟೀ ಸ್ಪೂನ್ ಹಾಕಿದ್ದೀನಿ, ಸಾಕು. ಮತ್ತು ಜೀರಿಗೆ ಪುಡಿ, ಹಾಂ ಇದು ಗರಂ ಮಸಾಲ, ನಾನು ಹೇಳಿರಲಿಲ್ಲ ನೋಡಿ. ಗರಂ ಮಸಾಲ ಒಂದು ಕಾಲು ಟೀ ಸ್ಪೂನ್ ಹಾಕಿದ್ದೀನಿ, ಸಾಕು. ಮತ್ತು ರುಚಿಗೆ ಉಪ್ಪು, ಎಷ್ಟು ಬೇಕೋ ಅಷ್ಟು ರುಚಿಗೆ ನೋಡಿಕೊಂಡು ಉಪ್ಪು ಹಾಕಿ. ಈಗಲೇ ಹಾಕ್ಕೊಂಬಿಡಬೇಕು ಉಪ್ಪು. ಮತ್ತು ಕಾಶ್ಮೀರಿ, ಇದು ನಾನು ಕಲ್ಲರ್ಗೂ ಹಾಕ್ತಿದ್ದೀನಿ, ಸ್ವಲ್ಪ ಖಾರನೂ ಸಹ ಇದೆ ಇದು. ಇದು ನಾನು ಮಾಡಿರೋ ಅಂಥದ್ದು. ಮತ್ತು ಧನಿಯಾ ಪುಡಿ, ಧನಿಯಾ ಪುಡಿ ಒಂದು ಅರ್ಧ ಟೀ ಸ್ಪೂನ್, ಇದ್ರೊಳಗಡೆ ಅರ್ಧ ಟೀ ಸ್ಪೂನ್ ಹಾಕಿದ್ದೀನಿ. ಅರಿಶಿನ, ಜೀರಿಗೆ ಪುಡಿ ಇದರೊಳಗಡೆ ಒಂದು ಕಾಲು ಟೀ ಸ್ಪೂನ್ ಜೀರಿಗೆ ಪುಡಿ. ಮತ್ತು ಖಾರಕ್ಕೆ ಅಚ್ಕಾರದ ಪುಡಿ ಹಾಕಬೇಕು. ಖಾರಕ್ಕೆ ಅಷ್ಟೇ ನೋಡಿ, ನಾನು ಇದೊಂದು ಅರ್ಧ ಹಾಕ್ತಿದ್ದೀನಿ. ಮತ್ತು ಕಸೂರಿ ಮೇಥಿ ನೋಡಿ, ಈ ಥರ ಈ ಥರ ಕ್ರಷ್ ಮಾಡಿಬಿಟ್ಟು ಹೀಗೆ ಹಾಕೋಬೇಕು. ಇವಾಗ ಇದನ್ನೆಲ್ಲ ಒಟ್ಟಿಗೆ ಮಿಕ್ಸ್ ಮಾಡ್ಕೋಬೇಕು. ಸ್ಪೂನಲ್ಲಿ ಆಗೋದಿಲ್ಲ, ಇವಾಗ ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ಚೆನ್ನಾಗಿ ಹೀಗೆ ಮಿಕ್ಸ್ ಮಾಡಿಕೊಂಡು ಈರುಳ್ಳಿ ಎಲ್ಲನೂ ಸಹ ಹಾಕ್ಕೊಂಡ್ಬಿಡ್ಬೇಕು. ಈ ಥರ ನೋಡಿ ಮಿಕ್ಸ್ ಆಗಿದೆ. ಇವಾಗ ಒಂದು ಹತ್ತರಿಂದ ಹದಿನೈದು ನಿಮಿಷ ಇಟ್ಕೊಂಡ್ರೂ ಸಾಕು, ಯಾಕಂದರೆ ಉಪ್ಪು ಖಾರ ಎಲ್ಲ ಹಿಡಿದಿರುತ್ತಲ್ಲ. ಆಮೇಲೆ ಒಂದು ಏನು ಮಾಡಬೇಕು ಅಂತ ತೋರಿಸ್ತೀನಿ. ಕಲಸಿದ್ದೀನಲ್ಲ, ಅದಕ್ಕೇ ಒಂದೇ ಒಂದು ಟೇಬಲ್ ಸ್ಪೂನು ನೋಡಿ, ಒಂದು ಟೇಬಲ್ ಸ್ಪೂನಷ್ಟು ಮೊಸರು, ಸ್ವಲ್ಪ ಸಾಫ್ಟ್ ಬರೋದಕ್ಕೋಸ್ಕರ ಅಷ್ಟೇ. ನೀವು ಬೇಕಾದರೆ ಹಾಕಿದ್ರೆ ಹಾಕ್ಬೋದು, ಇಲ್ಲಿದ್ದರೆ ಪರವಾಗಿಲ್ಲ. ಸುಮ್ಮನೆ ಒಂದು ಟೇಬಲ್ ಸ್ಪೂನ್ ಅಷ್ಟೇ. ಇದನ್ನು ಇವಾಗ ಮಿಕ್ಸ್ ಮಾಡಿಬಿಟ್ಟು ಇಟ್ಕೊಳ್ಳೋದು. ಓಕೆ ಫ್ರೆಂಡ್ಸ್, ಇವಾಗ ಬಾಣಲಿ ಇಟ್ಟಿದ್ದೀನಿ, ಕಾಯ್ತಿದೆ. ಇವಾಗ ನೋಡಿ ಒಂದು ಇಪ್ಪತ್ತು ನಿಮಿಷನೇ ಆಗಿದೆ, ಇವಾಗ ನೆಂದಿದೆ. ಇವಾಗ ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ತಿದ್ದೀನಿ, ಜಾಸ್ತಿ ಏನು ಬೇಡ, ಎರಡು ಎರಡು ಸ್ಪೂನು. ನಾನು ನೋಡಿ ಕಡಲೆಕಾಯಿ ಎಣ್ಣೆ ಉಪಯೋಗಿಸೋದು, ಎಲ್ಲದಕ್ಕೂ ನಾನು ಕಡಲೆಕಾಯಿ ಎಣ್ಣೆನೇ ಉಪಯೋಗಿಸೋದು. ಎಣ್ಣೆ ಕಾಯ್ದಿದೆ, ಸ್ವಲ್ಪ ಹಾಕಿದ್ರೆ ಸಾಕು ಎಣ್ಣೆ. ಇವಾಗ ಇದನ್ನು ಹಾಕೋಣ. ಚೆನ್ನಾಗಿ ಹಾಗೆ ಫ್ರೈ ಮಾಡಬೇಕು. ನೋಡಿ ನೀರೇನೀಗ ಹಾಕೋದು ಬೇಡ, ಅದೇ ನೀರು ಬಿಟ್ಕೊಳ್ಳುತ್ತೆ. ಇವಾಗ ಹಾಕ್ಬಿಟ್ಟು ಒಂದು ಲಿಡ್ ಕ್ಲೋಸ್ ಮಾಡಿಬಿಡೋಣ. ಒಂದು ಐದು ನಿಮಿಷ ಹಾಗೆ ಸ್ವಲ್ಪ ಇದಾಗಿ ಫ್ರೈ ಆಗಲಿ, ನೋಡೋಣ. ನೋಡಿ ಅದೇ ಹೇಗೆ ನೀರು ಬಿಟ್ಕೊಂಡಿದೆ ನೋಡಿದ್ರಾ? ನಾನು ನೀರೇ ಹಾಕಿಲ್ಲ, ನೀರು ಬಿಟ್ಕೊಂಡಿದೆ. ಇನ್ನು ಸ್ವಲ್ಪ ಈ ಬೌಲಲ್ಲಿ ಇಟ್ಟಿದ್ನಲ್ಲ, ಅದಕ್ಕೊಂದು ಸ್ವಲ್ಪ ಸುಮ್ಮನೆ ಖಾರ ಎಲ್ಲ ಇರುತ್ತಲ್ಲ, ಅದಕ್ಕೊಂಚೂರು ನೋಡಿ ಒಂದು ಒಂದೇ ಒಂದು ಟೇಬಲ್ ಸ್ಪೂನಷ್ಟು ಹಾಕಬೇಕು ಸಾಕು, ಜಾಸ್ತಿ ಬೇಡ. ಅದು ಸ್ವಲ್ಪ ಬೇಯಬೇಕಲ್ಲ, ಅದಕ್ಕೆ ಸಣ್ಣ ಉರಿಲಿ ಒಂದು ಹತ್ತು ನಿಮಿಷ ಬೇಯಿಸೋಣ. ಲಿಡ್ ಕ್ಲೋಸ್ ಮಾಡಿಬಿಡ್ತೀನಿ ಮತ್ತೆ. ನೋಡಿ ಇವಾಗ ಸ್ವಲ್ಪನೇ ನೀರಿರೋದು. ಇವಾಗ ಏನು ಮಾಡಬೇಕು, ಜೋರ ಉರಿ ಮಾಡಿಬಿಡ್ಬೇಕು. ಜೋರು ಉರಿ ಮಾಡಿಬಿಟ್ಟು ನೋಡಿ ಚೆನ್ನಾಗಿ ನೀರೆಲ್ಲ ಫುಲ್ಲು ಎಲ್ಲ ಡ್ರೈ ಆಗಬೇಕಲ್ಲ, ಅದಕ್ಕೆ ಈಗ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ. ಹಾಗೆ ಚೆನ್ನಾಗಿ ಒಂದು ಮಿಕ್ಸ್ ಮಾಡೋಣ. ಫುಲ್ ಎಲ್ಲ ನೀರು ಇಟ್ಕೋತಿದೆ. ಸ್ವಲ್ಪ ಬೇಕು ಅಂದರೆ ಸ್ವಲ್ಪ ಪೆಪ್ಪರ್ ಪೌಡರ್ ಕೂಡ ಹಾಕೋಬೋದು. ನಾನು ಹಾಕೋತಿಲ್ಲ, ಇದೇನೇ ಸ್ವಲ್ಪ ಖಾರ ಇದೆ ಅದಕ್ಕೇ. ಟೇಸ್ಟಿಯಾಗಿರುತ್ತಿದು. ಒಂದು ಹತ್ತು ನಿಮಿಷದಲ್ಲಿ ಮಾಡ್ಬೋದು. ಈರುಳ್ಳಿ ಏನು ಫ್ರೈ ಮಾಡೋಂಗಿಲ್ಲ, ಏನೂ ಇಲ್ಲ, ಎಲ್ಲ ಹಾಕಿ ಮಿಕ್ಸ್ ಮಾಡಿಟ್ಬಿಟ್ರೆ ರಸಮ್, ತಿಳಿಸಾರು, ಆಮೇಲೆ ಸೈಡ್ ಡಿಶ್ಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ ಇದು. ನೋಡಿ ಆಗಿದೆ, ಇವಾಗ ಆಫ್ ಮಾಡಿಬಿಟ್ಟೆ.
ನೋಡಿ, ಗುಂಡಿಗೆಕಾಯಿ ಫ್ರೈ ರೆಡಿಯಾಗಿದೆ. ಓಕೆ ಫ್ರೆಂಡ್ಸ್, ಈ ರೆಸಿಪಿ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬಾಯ್.